ನಮಸ್ಕಾರ ಸ್ನೇಹಿತರೆ, ನಿಮ್ಗೆ ಪ್ರೈವೇಟ್ ಜಾಗದಲ್ಲಿ ಏನಾದ್ರೂ ತುರಿಕೆ ಆಗ್ತಾ ಇದ್ರೆ ಅಥವಾ ಫಂಗಲ್ ಇನ್ಫೆಕ್ಷನ್ ಆಗ್ತಾ ಇದ್ರೆ, ಈ ರೀತಿ ಸ್ಪ್ರೆಡ್ ಆಗ್ತಾ ಇದೆ, ತುಂಬಾ ಈಚಿಂಗ್ ಆಗ್ತಾ ಇದ್ರೆ ನೀವು ಪಾಲಿಸಲೇಬೇಕಾದಂತ ಸ್ಟ್ರಿಕ್ಟ್ ಆದ ಕ್ರಮಗಳು ಏನಪ್ಪಾ ಅಂದ್ರೆ, ಮೊದಲೇದು ಆ ಜಾಗದಲ್ಲಿ ಬರುವಂತಹ ಕೂದಲುಗಳನ್ನ ಮೇಲಿಂದ ಮೇಲೆ ರಿಮೂವ್ ಮಾಡಿ. ಮೇಲಿಂದ ಮೇಲೆ ಜಾಸ್ತಿ ಕೂದಲು ಬೆಳವಣಿಗೆ ಆಗೋದಕ್ಕೆ ಬಿಡಕ್ ಹೋಗ್ಬೇಡಿ, ಇದರಿಂದ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಇನ್ನು ಎರಡನೇದೇನಪ್ಪಾ ಅಂದ್ರೆ, ನಿಮ್ಮ ಅಂಡರ್ ಗಾರ್ಮೆಂಟ್ಸ್ ಅನ್ನ ಬಿಸಿ ನೀರಿನಲ್ಲಿ ತೊಳೆದು ಬಿಸಿಲಿನಲ್ಲಿ ಒಣಗಿಸ್ಬೇಕು. ಬಿಸಿಲಿನಲ್ಲಿ ಒಣಗಿಸೋದ್ರಿಂದ ಕೀಟಾಣುಗಳು ಸತ್ತು ಹೋಗ್ತವೆ, ಮತ್ತೆ ಇನ್ಫೆಕ್ಷನ್ ರಿಪೀಟ್ ಆಗೋದು ಕಡಿಮೆ ಆಗುತ್ತೆ. ಮೂರನೇದೇನಪ್ಪಾ ಅಂದ್ರೆ, ಮೇಲಿಂದ ಮೇಲೆ ಆ ಜಾಗವನ್ನ ವಾಶ್ ಮಾಡ್ತಾ ಇರಿ, ಕ್ಲೀನ್ ಅಲ್ಲಿ ಇಟ್ಕೊಳ್ಳಿ. ಆಮೇಲೆ ಅದನ್ನ ಹಸಿದ ಹಾಗೆ ಬಿಡಬಾರ್ದು, ಒಂದು ಒಣ ಬಟ್ಟೆಯಿಂದ ಟ್ಯಾಪ್ ಮಾಡ್ಕೊಂಡು ಆಮೇಲೆ ನಿಮ್ಮ ಬಟ್ಟೆಗಳನ್ನ ಹಾಕೋಬೇಕು. ಈ ಮೂರು ಕ್ರಮಗಳನ್ನ ಪಾಲಿಸಿ. ನಾಲ್ಕನೇದೇನಪ್ಪಾ ಅಂದ್ರೆ, ಈ ಕೆಳಗಡೆ ಕೊಟ್ಟಿರುವಂತ ಕ್ರೀಮ್ ಅನ್ನ ರಾತ್ರಿ ಮಲ್ಗೋವಾಗ ಹಚ್ಕೊಂಡು ಮಲ್ಕೊಳ್ಳಿ. ಸಾಧ್ಯವಾದ್ರೆ ನಿಮ್ಮ ಉಗುರುಗಳನ್ನ ಮಾಡಕ್ ಹೋಗ್ಬೇಡಿ. ಯಾಕಪ್ಪ ಅಂದ್ರೆ ಒಂದು ಜಾಗದಲ್ಲಿ, ಚಿಕ್ಕ ಜಾಗದಲ್ಲಿ ಆಗಿರುತ್ತೆ, ನೀವು ಕೇವಲ ಉಗುರು ಹಚ್ಚೋದ್ರಿಂದ 24 ಗಂಟೆಗಳಲ್ಲಿ ಈ ಏರಿಯಾ ಪೂರ್ತಿಯಾಗಿ ಕವರ್ ಆಗುತ್ತೆ, ತುಂಬಾ ಬೇಗ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಇದಕ್ಕೆ anti fungal infection, fungal infection ಅಂತ ಕರೀತಾರೆ. ಫಂಗಲ್ ಇನ್ಫೆಕ್ಷನ್ ಅಂದ್ರೆ ಫಂಗಸ್ ಆಗುತ್ತೆ, ಕಸ ಕಟ್ಕೊಂಡು ಜಾಸ್ತಿ ಬೆಳವಣಿಗೆ ಆಗುತ್ತೆ. ಎಷ್ಟು ಜಾಸ್ತಿ ನೀವು ಮುಟ್ತಿರೋ, ಒಂದ್ ಕೇಸ್ ನೀವು ಇಲ್ಲಿ ಕೆರ್ಕೊಂಡ್ಬಿಟ್ರು, ಇಲ್ಲಿ ಕೆರ್ಕೊಂಡ್ಬಿಟ್ರೆ ಇಲ್ಲಿಂದ ಇಲ್ಲಿ ಸ್ಪ್ರೆಡ್ ಆಗುತ್ತೆ. ಸೊ ಇದು ಅದೇ ಜಾಗದಲ್ಲಿ ಆಗ್ಬೇಕು ಅಂತ ಏನಿಲ್ಲ, ನಿಮ್ಮ ದೇಹದ ಯಾವುದೇ ಭಾಗದಲ್ಲಾದ್ರೂ ಈ ಕ್ರೀಮ್ ನೀವು ಯೂಸ್ ಮಾಡ್ಬೋದು. ನಾನು ಹೇಳಿದ ಕ್ರಮಗಳನ್ನ ಪಾಲಿಸಿದ್ರೆ ಬೇಗ ಕಡಿಮೆ ಆಗುತ್ತದೆ. ಜಾಸ್ತಿ ನೀರನ್ನ ಕುಡೀರಿ. That's it. Hey, this nutrition Pooja Ganesh. ಹೆಚ್ಚಿನ ಮಾಹಿತಿಗಾಗಿ ಇದೇ ರೀತಿ ಫಾಲೋ ಮಾಡ್ತಾ.